ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ನಮ್ಮ ಸರ್ಕಾರ ನಮ್ಮ ಆಯ್ಕೆಯು, ಆರಿಸಿದ ನಾಯಕನೇ ನಮಗಾಧಾರ.
ಮಾಡಿರಿ ನಿಮ್ಮ ಮತದಾನ, ಗೆಲ್ಲಿರಿ ಸಮರ್ಥ ಅಭ್ಯರ್ಥಿಯನ್ನು. ಮಾಡಿರಿ ನಿಮ್ಮ ಮತದಾನ, ಗೆಲ್ಲಿರಿ ಸಮರ್ಥ ಅಭ್ಯರ್ಥಿಯನ್ನು. ಮಾಡಿರಿ ಮತದಾನ, ಗೆಲ್ಲಿರಿ ಸಮರ್ಥ ಅಭ್ಯರ್ಥಿಯನ್ನು. ಬದಿಗೊತ್ತಿ ಮತಗಟ್ಟೆಯಲ್ಲಿ ಮತ ಒತ್ತಿ, ಎಲ್ಲ ಕೆಲಸವ ಬದಿಗೊತ್ತಿ ಮತಗಟ್ಟೆಯಲ್ಲಿ ಮತ ಒತ್ತಿ. ನಿಮ್ಮ ಮತ ನಿಮ್ಮ ಧ್ವನಿ, ನಿಮ್ಮ ಮತ ನಿಮ್ಮ ಧ್ವನಿ, ನಿಮ್ಮ ಮತ ನಿಮ್ಮ ಧ್ವನಿ. ಬೇಗ ಹೋಗಿ ಮತ ಹಾಕಿ, ಬೇಗ ಹೋಗಿ ಮತ ಹಾಕಿ. ಆಸೆ ಆಮಿಷಕ್ಕೆ, ಆಸೆ ಆಮಿಷಕ್ಕೆ ನಿಮ್ಮ ಹಕ್ಕನ್ನು, ಆಸೆ ಆಮಿಷಕ್ಕೆ ನಿಮ್ಮ ಹಕ್ಕನ್ನು, ಆಸೆ ಆಮಿಷಕ್ಕೆ ನಿಮ್ಮ ಹಕ್ಕನ್ನು ಮತ ಚಲಾಯಿಸಿ. ಮತದಾನ ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಮತದಾನ ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಮತದಾನ ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಮತವನ್ನು ಮಾರಬೇಡಿ, ಮತವನ್ನು ಮಾರಬೇಡಿ. ಆಮಿಷಕ್ಕೆ ಒಳಗಾಗಬೇಡಿ, ಆಮಿಷಕ್ಕೆ ಒಳಗಾಗಬೇಡಿ. ಮತವನ್ನು ಮಾರಬೇಡಿ, ಆಮಿಷಕ್ಕೆ ಒಳಗಾಗಬೇಡಿ.
ಇವತ್ತಿನ ಒಂದು ಮತ ಜಾಗೃತಿ ಅಭಿಯಾನದಲ್ಲಿ ಗೆಳತಿ ಮಹಿಳಾ ಮಂಡಳಿಯ ಸಹಯೋಗದಲ್ಲಿ ಇದನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಈ ಕಾರಣಕ್ಕೆ ನಿಮಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಮತದಾನ ಅಂದ ತಕ್ಷಣನೇ ನಮ್ಮ ಜನ ಏನ್ ತಿಳ್ಕೊಂಡಿರೋದ್ರಿಂದ ನಮ್ಗಂತೂ ಸಂಬಂಧನೇ ಇಲ್ಲ ಅಂತ. ಬಹಳ ಮುಖ್ಯವಾದ ಸಂಬಂಧ ಇದೆ. ಬಹುಶಃ 5 ವರ್ಷಕ್ಕೆ ಬರ್ತಕ್ಕಂಥ ಪವಿತ್ರವಾದ ದಿನ 26ನೇ ತಾರೀಕು ಈ ತಿಂಗಳು. ಇನ್ನು 10 ದಿವಸ ಇದೆ. ತುಂಬಾ ಜನ, ಸುಮಾರು 20% ಜನ ಮತದಾನಕ್ಕೆ ಏನೂ ಪ್ರಯೋಜನ ಇಲ್ಲ ಹಾಕೋದ್ರಿಂದ ಅಂತ ಅನ್ಕೊಂಬಿಟ್ಟಿದ್ದಾರೆ. ಅದು ತುಂಬಾ ಮೂರ್ಖತನದ ಪರಮಾವಧಿ. ಒಂದೇ ಒಂದು ಮತ, ನಿಮ್ಮ ಒಂದು ಮತ, ಒಂದೇ ಮತ ಇಡೀ ದೇಶದ ಭವಿಷ್ಯವನ್ನ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಒಂದೇ ಒಂದು ಮತಕ್ಕಿದೆ. ಮತ ಇದು ದಾನ, ಎಲ್ಲ ದಾನಗಳಿಗಿಂತ ಇದು ಭಾರಿ ಪವಿತ್ರವಾದ ದಾನ. ನಿಮ್ ಕಣ್ಣು ದಾನ, ಕೈ ದಾನ, ಕಿವಿ ದಾನ ಎಲ್ಲ ಇರುತ್ತೆ. ಅದು ಎಲ್ಲದಕ್ಕಿಂತ ಮೀರಿದ್ದು ಈ ದೇಶದ ಅಭಿವೃದ್ಧಿಗೆ, ಮುಂದಿನ ನಮ್ಮ ಭಾರತದ ಮುಂದಿನ ಎಲ್ಲ ಬದುಕಿಗೆ ಇದೊಂದು ದಾರಿ ದೀಪ ಆಗುತ್ತೆ ಈ ಮತದಾನ. ಹಾಗಾಗಿ ಮತದಾನ ಇದು ಸರಕಲ್ಲ, ವ್ಯಾಪಾರದ ಸರಕಲ್ಲ ಇದು. ಇದು ನಾವು ಕೊಡ್ತಾ ಇರ್ತಕ್ಕ ದೇಶದ ಉದ್ಧಾರಕ್ಕೆ, ನಮ್ಮ ಉದ್ಧಾರಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ಪವಿತ್ರವಾದ ಕೆಲಸ. ಈ ಪವಿತ್ರವಾದ ಕೆಲಸದಲ್ಲಿ ಎಲ್ಲರೂ ಭಾಗಿಯಾಗಂತ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಏನು ನಾವು ಸ್ವಲ್ಪ ಮಟ್ಟಿಗೆ ತಿಳುವಳಿಕೆ ಇದೆ, ನಮ್ಮೆಲ್ಲರ ಕರ್ತವ್ಯ ಅದು.
ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಒಂದ್ ದಿವಸ ರಜೆ ಸಿಕ್ಕಿದೆ ಅಂತೇಳಿ ಪ್ರವಾಸ ಹೊರಟ್ಬಿಡ್ತಾರೆ. ಇದು ದುರಂತ, ಹಾಗಾಗ್ಬಾರ್ದು. ಇದರಿಂದ ನಮ್ಮ ಮುಂದಿನ ಭವಿಷ್ಯಕ್ಕೆ ದೊಡ್ಡ ತೊಡಕಾಗುತ್ತೆ. ಹಾಗಾಗದೇ ಇರೋಗಾಗಿ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಸೋದರಿ ಲತಾ ಮೋಹನ್ ಅವರು ಈ ಕಾರ್ಯಕ್ರಮ, ಅವರು ಈ ಸಂಚಾಲಕರನ್ನಾಗಿ ಅವ್ರು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತುಂಬಾ ಅಪರೂಪದ ರೀತಿಯಲ್ಲಿ ಅವರು ಓಡಾಡ್ಕೊಂಡು ಈ ಕಾರ್ಯಕ್ರಮವನ್ನು, 3 ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಗರ.
ಈಗಾಗಲೇ ನಾನು ಹೇಳಿದೆ, ಒಂದು ರೀತಿ ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ ಅಂತ ಹೇಳಿ. ಹೇಗೆ ನಂಜುಂಡೇಶ್ವರ ನಂಜನಗೂಡಿನಲ್ಲಿ ದೊಡ್ಡ ಜಾತ್ರೆ ಚಿಕ್ಕ ಜಾತ್ರೆ ಆಗುತ್ತೆ, ಹಾಗೆ ಲೋಕಸಭೆ ಅನ್ನೋದು ದೊಡ್ಡ ಜಾತ್ರೆ, ವಿಧಾನಸಭೆ ಅನ್ನೋದು ಚಿಕ್ಕ ಜಾತ್ರೆ. ಹಾಗೆ ಇಡೀ ಗ್ರಾಮಗಳಲ್ಲಿ ಜಾತ್ರೆಗಳು ನಡೀತವೆ. ಅದೆಲ್ಲ ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಯಾವುದು ತಪ್ಪಿಸ್ಕೊಳ್ಳುವಾಗಿಲ್ಲ. ಎಲ್ಲ ಬಹುಶಃ ಅತ್ಯಂತ ಪಾವಿತ್ರ್ಯವಾದ ಮತದಾನ. ನಾವು ಹೇಗೆ ದೇವರಿಗೆ ಕಾಣಿಕೆ ಸಲ್ಲಿಸ್ತೀವಿ ಹಾಗೆ ನಾವು ಮತದಾನ ಮಾಡಲೇಬೇಕು, ಯಾರೂ ತಪ್ಪಿಸ್ಕೊಳ್ಬಾರ್ದು. ಯಾಕಂದ್ರೆ ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಈ ಪ್ರಜಾಪ್ರಭುತ್ವನ ಒಂದು ದೊಡ್ಡ ರಥಕ್ಕೆ ನಾವು ಹೋಲಿಸ್ತೀವಿ. ನಾವು ಅಲ್ಲಿ ಸಾರಥಿ ಯಾರಪ್ಪ ಕೃಷ್ಣನ ರೀತಿ ಮಹಾಭಾರತದಲ್ಲಿ ಅಂದ್ರೆ ನಾವೇ ಮತದಾರರೇ, ನಾವು ಸಾರಥಿ. ನಮ್ಮ ಕೈಲಿ ಒಂದ್ ಚಾಟಿ ಇರಲ್ಲ, ಎರಡು ಚಾಟಿ ಇರುತ್ತೆ. ಒಂದು ಕರ್ತವ್ಯ, ಒಂದು ಹಕ್ಕು, ಎರಡು ಚಾಟಿನ ಬೀಸ್ತಾ ಇರ್ತೀವಿ ನಾವು. ಆ ರಥ ಅನ್ನೋದು ಪ್ರಜಾಪ್ರಭುತ್ವ ಸೂಚಿಸುತ್ತೆ. ನಾಲ್ಕು ಚಕ್ರಗಳು ಹೇಗೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾರಂಗ, ಈ ನಾಲ್ಕು ಚಕ್ರಗಳು ಜರುಗಿದ್ರೆ, ರಥ ಓಡಿದ್ರೆ ಪ್ರಜಾಪ್ರಭುತ್ವದ ಒಂದು ಆ ಸಂಕಲ್ಪ ಏನಿದೆ ಅದು ಉಳಿಯುತ್ತೆ. ಹಾಗೆ ನಮ್ಮ ಹಕ್ಕು ಹಾಗೂ ಕರ್ತವ್ಯನೇ ನಮ್ಗೆ ಕೊಡ್ಮಾಡ್ದಂಥದ್ದು ಪ್ರಜಾಪ್ರಭುತ್ವ. ಅದು ನಾವು ಮಾಡದೆ ನಾವು ಯಾವುದೋ ಸರ್ಕಾರ ಬರುತ್ತೆ ನಮ್ಗೆ ಅದು ಮಾಡ್ಲಿಲ್ಲ ಇದು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಏನೂ ಪ್ರಯೋಜನ ಆಗಲ್ಲ. ಹೇಗೆ ಬ್ಯಾಲೆನ್ಸ್ ಶೀಟ್ನಲ್ಲಿ ಅಸೆಟ್ಸ್ ಅಂಡ್ ಲೈಬಿಲಿಟೀಸು ಹೊಣೆಗಾರಿಕೆ ಜವಾಬ್ದಾರಿ ಇರುತ್ತೆ, ಹಾಗೆ ಹಕ್ಕು ಮತ್ತೆ ಕರ್ತವ್ಯ. ಮತದಾನ ಮಾಡೋದು ನಮ್ಮ ಹಕ್ಕು, ಆಯ್ಕೆ ಮಾಡಬೇಕು, ಜೊತೆಗೆ ಅದು ನಮ್ಮ ಕರ್ತವ್ಯ ಕೂಡ. ಹಾಗೆ ಯಾರು ಗೆದ್ದು ಬರ್ತಾರೆ ಅವರು ನಮ್ಮ ಜನಸೇವೆ ಮಾಡುವಂಥದ್ದು ಅವರ ಕರ್ತವ್ಯನೂ ಹೌದು, ಅವರ ಹಕ್ಕುನೂ ಹೌದು.
ಚಪ್ಪಾಳೆ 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 ಚಪ್ಪಾಳೆ, ಮತವನ್ನು ಹಾಕುವ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಮತವನ್ನು ಹಾಕುವ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ, ಚಪ್ಪಾಳೆ ಬೆಳಗಿಸುವ ನಮ್ಮೆಯ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸುವ ನಿಮಗಿದು ಪ್ರೀತಿಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಮತದಾನಕ್ಕೆ ಬರುವಂತ ನಿಮಗೆಲ್ಲರಿಗೂ ಚಪ್ಪಾಳೆ. ಮತದಾನಕ್ಕೆ ನಿಮಗೆಲ್ಲರಿಗೂ ಚಪ್ಪಾಳೆ. ಭವಿಷ್ಯ ಚಪ್ಪಾಳೆ, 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 ಚಪ್ಪಾಳೆ. ಮತದಾರನಿಗೆ ಚಪ್ಪಾಳೆ, ಚಪ್ಪಾಳೆ, ನಾಯಕನಿಗೆ ಚಪ್ಪಾಳೆ, ಚಪ್ಪಾಳೆ. ಹಣವ ತಿರಸ್ಕರಿಸುವ ಮತದಾರರಿಗೆ ಚಪ್ಪಾಳೆ, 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 ಚಪ್ಪಾಳೆ. ಮತವನ್ನು ನೀಡುವ ನಿಮಗೆಲ್ಲ ಚಪ್ಪಾಳೆ, ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ನಿಮ್ಮ ನಿರ್ಧಾರ ನಿಮ್ಮದೆಂದು ಮತ ನೀಡುವ ನಿಮಗೆ ಚಪ್ಪಾಳೆ. ನಿಮ್ಮ ನಿರ್ಧಾರ ನಿಮ್ಮದೆಂದು ಮತ ನೀಡುವ ನಿಮಗೆ ಚಪ್ಪಾಳೆ, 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 ಚಪ್ಪಾಳೆ. ಮತವನ್ನು ಹಾಕುವ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಮತವನ್ನು ಹಾಕುವ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಮತದಾನ ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಮತದಾನ ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಮರೆಯದೆ ಬನ್ನಿ, ಮತದಾನ ಮಾಡಿ.
ದಾನ ಗೆಲ್ಲಿಸಿ ಒಳ್ಳೆಯ ಅಭ್ಯರ್ಥಿನ.
ಮಾಡಿರಿ ಮಾಡಿರಿ ಮತದಾನ, ಗೆಲ್ಲಿಸಿ ಒಳ್ಳೆಯ ಅಭ್ಯರ್ಥಿನ.
ಮತದಾನ, ಮತದಾನ,
ಮತದಾನ, ಮತದಾನ.
ಎಲ್ಲರೂ ಬಂದು ಮಾಡಲೇಬೇಕು ಮತದಾನ, ಮತದಾನ.
ಎಲ್ಲರೂ ಬಂದು ಮಾಡಲೇಬೇಕು ಮತದಾನ, ಮತದಾನ.
ಬನ್ನಿರಿ ಬನ್ನಿರಿ ಮತಗಟ್ಟೆಗೆ, ಮತವನ್ನು ಹಾಕಿ ಒಟ್ಟೊಟ್ಟಿಗೆ.
ಬನ್ನಿರಿ ಬನ್ನಿರಿ ಮತಗಟ್ಟೆಗೆ, ಮತವನ್ನು ಹಾಕಿ ಒಟ್ಟೊಟ್ಟಿಗೆ.
ಆಸೆ ಆಮಿಷಕ್ಕೆ ಬಲಿಯಾಗಬೇಡಿ, ಮತವನ್ನು ಮಾರಾಟ ಮಾಡಬೇಡಿ.
ಆಸೆ ಒಳಗಾಗಬೇಡಿ, ಮತವನ್ನು ಮಾರಾಟ ಮಾಡಬೇಡಿ.
ನಿಮ್ಮಯ ಹಕ್ಕು ನಿಮ್ಮಯ ಮತದಾನ, ಮರೆಯಬೇಡಿರಿ ಕರ್ತವ್ಯವನ್ನು.
ನಿಮ್ಮಯ ಹಕ್ಕು ನಿಮ್ಮಯ ಮತದಾನ, ಮರೆಯಬೇಡಿರಿ ಕರ್ತವ್ಯವನ್ನು.
ಬಂದಿತು ಬಂದಿತು ಚುನಾವಣೆ, ಬನ್ನಿರಿ ಬನ್ನಿರಿ ಮತಗಟ್ಟೆಗೆ.
ಬಂದಿತು ಬಂದಿತು ಚುನಾವಣೆ, ಬನ್ನಿರಿ ಬನ್ನಿರಿ ಮತಗಟ್ಟೆಗೆ.
ಹಾಕಿರಿ ಹಾಕಿರಿ ಮತದಾನ, ಗೆಲ್ಲಿಸಿ ಗೆಲ್ಲಿಸಿ ಸೂಕ್ತ ಅಭ್ಯರ್ಥಿನ.
ಹಾಕಿರಿ ಹಾಕಿರಿ ಮತದಾನ, ಗೆಲ್ಲಿಸಿ ಸೂಕ್ತ ಅಭ್ಯರ್ಥಿನ.
ನಿಮ್ಮಯ ಮತ ದೇಶಕ್ಕೆ ಹಿತ, ಮತವೋ ನಿಮ್ಮದು, ಆಯ್ಕೆಯು ನಿಮ್ಮದು.
ನಿಮ್ಮಯ ಮತ ದೇಶಕ್ಕೆ ಹಿತ, ಮತವೋ ನಿಮ್ಮದು, ಆಯ್ಕೆಯು ನಿಮ್ಮದು.
ಹಕ್ಕು ನಿಮ್ಮದು, ಕರ್ತವ್ಯ ನಿಮ್ಮದು, ಬನ್ನಿರಿ ಬನ್ನಿರಿ ಮತದಾನ ಮಾಡಿ.
ಹಕ್ಕು ನಿಮ್ಮದು, ಕರ್ತವ್ಯ ನಿಮ್ಮದು, ಬನ್ನಿರಿ ಬನ್ನಿರಿ ಮತದಾನ ಮಾಡಿರಿ. ಬನ್ನಿರಿ ಬನ್ನಿರಿ ಮತದಾನ ಮಾಡಿರಿ. ಬನ್ನಿರಿ ಬನ್ನಿರಿ ಮತದಾನ ಮಾಡಿರಿ.
ಮಾಡಿರಿ ಮಾಡಿರಿ ಮತದಾನ, ಗೆಲ್ಲಿಸಿ ಒಳ್ಳೆಯ ಅಭ್ಯರ್ಥಿನ.
ಮಾಡಿರಿ ಮಾಡಿರಿ ಮತದಾನ, ಗೆಲ್ಲಿಸಿ ಒಳ್ಳೆಯ ಅಭ್ಯರ್ಥಿನ.
ಮತದಾನ ಮತದಾನ
ಮತದಾನ ಮತದಾನ ಮತದಾನ ಮತದಾನ ಮತದಾನ ಮತದಾನ.
ಅಭ್ಯರ್ಥಿಗಳಿಗೆ ಮತದಾನ ಮಾಡಿ. ಅಭ್ಯರ್ಥಿಗಳಿಗೆ ಮತದಾನ ಮಾಡಿ.
ಮತದಾನ ಮಾಡಲು ಮೊದಲು ಮತಗಟ್ಟೆಗೆ ಹೋಗಿ. ಮತದಾನ ಮಾಡಲು ಮೊದಲು
ಆಯ್ಕೆಯು ನಮ್ಮ ಸರ್ಕಾರ, ನಮ್ಮ ಆಯ್ಕೆಯು. ಆರಿಸಿದ ನಾಯಕನೇ ನಮಗಾಧಾರ. ಆ ವ್ಯಕ್ತಿಯಿಂದ ದೇಶದಲ್ಲಿ ಬದುಕೇ ಬಂಗಾರ. ನಮ್ಮ ಸರ್ಕಾರ ನಮ್ಮ ಆಯ್ಕೆಯು, ನಮ್ಮ ಸರ್ಕಾರ ನಮ್ಮ ಆಯ್ಕೆಯು. ಬನ್ನಿ ಬನ್ನಿ, ಮತ ಹಾಕೋಣ ಬನ್ನಿ.